ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಕ್ಯಾಪ್ಸಿಕಂ ಚಿತ್ರಾನ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ವಿಭಿನ್ನ ರೀತಿಯ ಚಿತ್ರಾನ್ನ, ರುಚಿಯಾಗಿರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ, ಒಳ್ಳೆ ಪರಿಮಳ ಇರುತ್ತೆ. ಕ್ಯಾಪ್ಸಿಕಮಿನ ಪರಿಮಳ ಮತ್ತು ಬೇರೆ ಒಂದು ಐಟಮ್ ಹಾಕ್ತೀನಿ, ಸ್ಪೆಷಲ್ ಐಟಮ್, ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಫುಲ್ಲು ನೋಡಿ ಏನು ಅಂತ. ಅದೆರಡರ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ, ಅದರ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದಾಗಿ ಆ ಎರಡು ವಸ್ತುಗಳಿಂದಾಗಿ ಕ್ಯಾಪ್ಸಿಕಮ್ ಜೊತೆ ಇನ್ನೊಂದು ವಸ್ತು ಹಾಕ್ತಾಯಿದ್ದೀನಿ. ಏನು ಅಂತ ನೋಡೋಣ, ವೀಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ದಪ್ಪ ತಳದ ಬಾಣಲೆ ಇಟ್ಬಿಟ್ಟು ಅದರಲ್ಲಿ ಒಂದು 4ರಿಂದ 5 ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ, ಅಡುಗೆ ಎಣ್ಣೆ. ಆಮೇಲೆ 1 ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ ಒಗ್ಗರಣೆಗೆ. ಇದು ಫಸ್ಟ್ ಒಗ್ಗರಣೆ ಮಾಡ್ಕೊಳ್ಳೋಣ. 1 ಚಮಚದಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಇದು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಪೂರ್ತಿ ಕೆಂಪಗಾಗೋದ್ರಿಂದ ಮೊದಲೇ ಬೇರೆ ಎಲ್ಲ ಸೇರಿಸ್ಕೊಳ್ಳೋಣ. ಒಟ್ಟಿಗೆ ಒಗ್ಗರಣೆ ಮಾಡ್ಕೋಬೋದು, ಏನಾಗಲ್ಲ, ಆಗತ್ತೆ ಅದರಷ್ಟಕ್ಕೆ, ಬೇರೆ ಬೇರೆ ಮಾಡಬೇಕಾದ ಅಗತ್ಯ ಇಲ್ಲ. ಇದಕ್ಕೆ ನೆಲಗಡಲೆ 1ರಿಂದ 2 ಚಮಚ ಅಷ್ಟು ಅಂತ ಹೇಳ್ಬೋದು ನೀವು, ಅಥವಾ ಕೈಯಲ್ಲಿ ಒಂದು ಸಣ್ಣ ಮುಷ್ಟಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಸಣ್ಣ ಮುಷ್ಟಿ ಹಾಕ್ಕೊಂಡಿದ್ದೀನಿ. ಎಲ್ಲ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಎಲ್ಲ ಒಟ್ಟಿಗೆ ಆಗತ್ತೆ. ಎಲ್ಲ ಆದಮೇಲೆ ಸಾಸಿವೆ ಸಿಡಿಯೋಕ್ಕೆ ಶುರು ಆಗುತ್ತೆ. ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಕೆಂಪಗಾಗಬೇಕು. ಅದಾದಮೇಲೆ ಸಾಸಿವೆ ಸಿಡಿಯೋಕ್ಕೆ ಶುರು ಆಗುತ್ತೆ. ಇಲ್ಲಾಂದರೆ ಸಾಸಿವೆ ಸಿಡಿಯಲ್ಲ. ಅದೆಲ್ಲ ಒಟ್ಟಿಗೆ ಹಾಕಿದ್ರೂ ಸರಿಯಾಗಿ ಆಗುತ್ತೆ. ನೆಲಗಡಲೆ ಎಲ್ಲ ಆದಮೇಲೆ, ಕಡಲೆ ಬೀಜ ಅಂತಾರಲ್ವ ನೆಲಗಡಲೆ, ಅದನ್ನು ಕೂಡ ಹಾಕಿದ್ದೀನಿ, ಅದು ಕೂಡ ಕೆಂಪಗಾಗತ್ತೆ, ಎಲ್ಲ ಸರಿಯಾಗತ್ತೆ ಆವಾಗ ಒಂದೇ ರೀತಿ. ನೋಡಿ, ಈಗ ಉದ್ದಿನಬೇಳೆ ಕಡಲೆಬೇಳೆ ಕೆಂಪಗಾಗಿದೆ, ಸಾಸಿವೆ ಸಿಡಿಯೋಕ್ಕೆ ಶುರುವಾಗಿದೆ, ಎಲ್ಲ ಒಟ್ಟಿಗೆ ಆಗುತ್ತೆ. ನೆಲಗಡಲೆ ಬೀಜನೂ ಸರಿಯಾಗಿ ಆಗಿದೆ. ಈಗ ಇದಕ್ಕೆ ಕರಿಬೇವು ಹಾಕ್ಕೊಳ್ಳೋಣ. ಒಗ್ಗರಣೆ ಆದಮೇಲೆ, ಸಾಸಿವೆ ಸಿಡಿದ ಮೇಲೆ ಸಾಸಿವೆ ಸಿಡಿಯತ್ತೆ. ಜೊತೆಯಲ್ಲಿ ಒಂದು ಸ್ವಲ್ಪ ಗೋಡಂಬಿ ಸೇರಿಸ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಇದು ಬಿಸಿ ಎಣ್ಣೆಗೆ ಹಾಕಿರೋದ್ರಿಂದ ಬೇಗ ಆಗುತ್ತೆ ಕೆಂಪಗೆ. ಒಂದು ಅರ್ಧ ಕೆಂಪಗಾಗುವಷ್ಟು ಈ ಥರ ಫ್ರೈ ಮಾಡ್ಕೋಬೇಕು, ತುಂಬ ಕೆಂಪಗಾಗುವಷ್ಟು ಬೇಡ, ಆಮೇಲೆ ಆಗುತ್ತೆ ಅದು. ಆಮೇಲೆ ಶುಂಠಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಒಂದು ಅರ್ಧ ಇಂಚು. ನಾನಿಲ್ಲಿ ಸ್ವಲ್ಪ ಮಾಡೋದಾದ್ರಿಂದ ಪ್ರಮಾಣ ಕಡಿಮೆ ಕಡಿಮೆ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡೋದಾದರೆ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೋಬೇಕು. ಈಗ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದೂವರೆಯಷ್ಟು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಟಿದ್ದೆ. ಒಂದು ಸಣ್ಣ ಈರುಳ್ಳಿ ಪೂರ್ತಿ ಹೆಚ್ಚಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ, ಚಿಕ್ಕದಾಗಿ ಹೆಚ್ಚಿರೋದನ್ನು. ಈರುಳ್ಳಿ ಸ್ವಲ್ಪ ಬಾಡೋವರೆಗೂ ಒಂದೆರಡು ನಿಮಿಷ ತಿರುಗಿಸ್ಬೇಕು. ಈಗ ಇದರ ಜೊತೆಯಲ್ಲೇ ಕ್ಯಾಪ್ಸಿಕಮ್ ಚೂರುಗಳನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಕಡಿಮೆ ಕ್ವಾಂಟಿಟಿ ಮಾಡೋದ್ರಿಂದ ಕಡಿಮೆನೇ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ತೊಗೋಬೋದು, ಜಾಸ್ತಿ ಮಾಡೋದಾದರೆ ತುಂಬ ಜಾಸ್ತಿ ತಗೊಳ್ಳಿ. ಇದನ್ನು ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಬೇಕಾಗಿಲ್ಲ ಕ್ಯಾಪ್ಸಿಕಮ್ ಇದಕ್ಕೆ, ಸಾಮಾನ್ಯ ಈರುಳ್ಳಿ ಅಷ್ಟೇ ಇದ್ದರೂ ಸಾಕು, ಸಣ್ಣಕ್ಕೆ ಹೆಚ್ಚಿರೋದು.
ಚೆನ್ನಾಗಿ ಒಂದು 5 ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕಾಗತ್ತೆ ಎಣ್ಣೆಲಿ. ಎಣ್ಣೆಲೇ ಬೇಯಬೇಕದು ಸ್ವಲ್ಪ. ಅದು ಬೆಂದ ಮೇಲೆ ಮತ್ತೆ ಮುಂದಿಂದು ಮಾಡಬಹುದು. ಅಷ್ಟು ಹೊತ್ತು ನೀವು ತಿರುಗಿಸ್ಬೇಕಾಗತ್ತೆ. ತುಂಬ ಸುಲಭವಾಗಿ ಬೇಗ ಆಗುವಂತಹ ಅಡುಗೆ ಇದು. ತುಂಬ ರುಚಿಯಾಗಿರುತ್ತೆ. ಆ ಫ್ಲೇವರು, ಕ್ಯಾಪ್ಸಿಕಮ್ಮಿನ ಪರಿಮಳ ತುಂಬ ಚೆನ್ನಾಗಿ ಕೊಡುತ್ತೆ. ಈಗ ಇದಕ್ಕೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಈಗ ಕ್ಯಾಪ್ಸಿಕಮ್ ಬೆಂದಿದೆ ಸಾಮಾನ್ಯ ಎಣ್ಣೆಯಲ್ಲಿ. ಒಂದು 5 ನಿಮಿಷದಿಂದ ತಿರುಗ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಕೆಂಪಗಾಗಿದೆ. ಈಗ ಟೊಮೆಟೊ ಹಾಕಿಬಿಟ್ಟು ಅದು ಚೆನ್ನಾಗಿ ಮಿಕ್ಸ್ ಆಗುವವರೆಗೂ, ಅಂದರೆ ಕರಗಿ ಬೆಂದು ಸ್ವಲ್ಪ ಕರಗಿ ಮಿಕ್ಸ್ ಆಗುತ್ತಲ್ವ, ಅಲ್ಲಿವರೆಗೂ ತಿರುಗಿಸ್ಬೇಕು. ತುಂಬ ಕಟ್ ಅಂದರೆ ತುಂಡು ತುಂಡು ಸಿಗಬಾರ್ದು, ಹಸಿ ಇರಬಾರ್ದು. ಬೇಯೋಕ್ಕೆ ಸ್ವಲ್ಪ ಹೆಚ್ಚು ಹೊತ್ತು ಒಂದು 5 ನಿಮಿಷ ಇದನ್ನು ಕೂಡ ಒಂದು 2-5 ನಿಮಿಷವರೆಗೂ ತಿರುಗಿಸ್ಬೇಕಾಗತ್ತೆ. ಈಗ ನೋಡಿ, ಇದಕ್ಕೆ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ ಒಂದು ಚಮಚದಷ್ಟು. ಕಸೂರಿ ಮೇಥಿ ಅಂತ ನಮಗೆ ಹೊರಗಡೆ ಸಿಗುತ್ತೆ, ಇಲ್ಲಾಂದರೆ ಮೆಂತ್ಯ ಸೊಪ್ಪನ್ನು ನೆರಳಲ್ಲಿ ಒಣಗಿಸಿ ಇಟ್ಟಿರೋದು ಇದು, ಮತ್ತೇನಿಲ್ಲ, ಮನೇಲಿ ಮಾಡ್ಕೋಬೋದು ಅದನ್ನು. ಕಸೂರಿ ಮೇಥಿ ಅದಕ್ಕೆ ಒಳ್ಳೆ ಪರಿಮಳ ಇರುತ್ತೆ, ಘಮ ಇರುತ್ತೆ, ಅಂದರೆ ಫ್ಲೇವರು ಅದರದ್ದು ಎದ್ದು ಬರುತ್ತೆ. ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು. ಸ್ವಲ್ಪ ತಿರುಗಿಸ್ತಾ ಇದ್ದೀನಿ ಇದನ್ನು ಎಣ್ಣೆಲೆ ಚೆನ್ನಾಗಿ, ಅದರ ಪರಿಮಳ ಎಲ್ಲ ಬಿಟ್ಕೊಳ್ಳೋಕ್ಕೆ. ನೋಡಿ, ಪರಿಮಳ ಎಲ್ಲ ಬಿಟ್ಕೊಳ್ಳುತ್ತೆ ಅದರಲ್ಲಿ. ಆ ಥರ ತಿರುಗಿಸಿದರೆ 1-1.5 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಕಡಿಮೆ ಕ್ವಾಂಟಿಟಿ ಆದರೆ, ಜಾಸ್ತಿ ಆದರೆ ಜಾಸ್ತಿ ಹಾಕ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು 1 ಚಮಚದಷ್ಟು, 1.5 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲವನ್ನು. ನೋಡಿ, ಕಸೂರಿ ಮೇಥಿಯ ಪರಿಮಳ ಎದ್ದು ಬರುತ್ತೆ ಅದರಲ್ಲಿ, ಕ್ಯಾಪ್ಸಿಕಮ್ಮಂದು ಎದ್ದು ಬರುತ್ತೆ. ಅದೆರಡು ಸೇರಿ ಒಂದು ಹೊಸ ರುಚಿ ಬರುತ್ತೆ, ತುಂಬ ಚೆನ್ನಾಗಿರತ್ತೆ. ಈಗ ಇದಕ್ಕೆ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಫ್ರೆಶಾಗಿ ಮಾಡಿರೋ ಅನ್ನನ ಮಾಡ್ಕೋಬೋದು, ಅಥವಾ ನಿಮ್ಗೆ ಅರ್ಜೆಂಟ್ ಇದೆ ಬೆಳಗ್ಗೆ ಮೊದಲಿನ ದಿನ ರಾತ್ರಿ ಮಾಡಿರೋ ಅನ್ನ ಉಳಿದಿದ್ದರೆ ಮಕ್ಕಳಿಗೆ ಡಬ್ಬಕ್ಕೆಲ್ಲ ಹಾಕ್ಕೊಳ್ಳೋಕ್ಕೆ ಇದನ್ನು ಮಾಡಿ ಕೊಡ್ಬೋದು. ತುಂಬ ಸುಲಭವಾಗಿ ಆಗುತ್ತೆ, ಹೆಚ್ಚೇನು ವೆರೈಟಿ ಇಲ್ಲ. ಈರುಳ್ಳಿ ಹಸಿಮೆಣಸಿನ್ಕಾಯಿ ಮಾತ್ರ ಹೆಚ್ಚೋದು ಕೆಲಸ, ಟೊಮೆಟೊ ಅಷ್ಟೇ, ಬೇರೆ ಏನು ಹೆಚ್ಚೋದು ಕೂಡ ಏನಿಲ್ಲ. ಆ ಕಡೆ ಎಲ್ಲ ಒಗ್ಗರಣೆನ ಮನೇಲಿ ಇರೋ ಸಾಮಾನುಗಳಲ್ಲಿ ಮಾಡಿಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು. ಈ ಥರ ಅನ್ನ ಹಾಕಿ ಚೆನ್ನಾಗಿ ಕಲಸ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಮಿಕ್ಸ್ ಆಗಿ ಅನ್ನನೂ ಬಿಸಿ ಆಗಬೇಕು ಒಲೆಯಲ್ಲಿ. ಇನ್ನೊಂದು ಮಾತು, ಇಷ್ಟೆಲ್ಲ ಮಾಡುವಾಗಲೂ ಫ್ಲೇಮು ಚಿಕ್ಕದಾಗಿಯೇ ಇರಬೇಕು, ಉರಿ ತುಂಬ ಚಿಕ್ಕದಾಗಿರಬೇಕು. ಅಂದರೆ ಹೈ ಫ್ಲೇಮಲ್ಲಿ ಮಾಡಿದರೆ ಸೀದು ಹೋಗುತ್ತೆ, ಅದರಿಂದ ಸಣ್ಣ ಫ್ಲೇಮಲ್ಲೇ ಮಾಡ್ತಾಯಿರಬೇಕು. ಈಗಲೂ ಅಷ್ಟೇ, ಹೆಚ್ಚು ದೊಡ್ಡ ಮಾಡಿದರೆ ತಳ ಹತ್ಕೊಳ್ಳುತ್ತೆ ಅನ್ನ. ಅದರಿಂದ ಸಣ್ಣ ಫ್ಲೇಮಲ್ಲೇ ಸಿಮ್ಮಲ್ಲಿ ಇಟ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇದು ಒಳ್ಳೆ ಮಿಕ್ಸ್ ಆಗಿದೆ ಎಲ್ಲ. ಈಗ ಇದಕ್ಕೆ ಸ್ವಲ್ಪ ಹುಳಿ ರುಚಿಗೂ ಆಯಿತು, ಪರಿಮಳಕ್ಕೂ ಆಯಿತು. ನಿಂಬೆಹಣ್ಣು ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಿಂಡಿಬಿಡಿ. ಇದಕ್ಕೆ ಸ್ಟವ್ ಆಫ್ ಮಾಡಿರಬೇಕು, ಅಂದರೆ ನಿಂಬೆಹಣ್ಣು ಹಾಕಿದ ಮೇಲೆ ಬಿಸಿ ಮಾಡಬಾರ್ದು, ಅದರ ಪರಿಮಳ ಫ್ಲೇವರ್ ಎಲ್ಲ ಹೋಗುತ್ತೆ. ಅದರಿಂದ ಬಿಸಿ ಅನ್ನ ಬಿಸಿಯಾಗಿರಬೇಕು. ಈಗ ನೀವು ತಿರುಗಿಸಿ ತಿರುಗಿಸಿ ಮಿಕ್ಸ್ ಮಾಡಿ ಅನ್ನ ಬಿಸಿಯಾಗಿರುತ್ತೆ. ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಿಂಡಿದರೆ ಆ ನಿಂಬೆಹಣ್ಣಿನ ಪರಿಮಳ ಮತ್ತು ರುಚಿ, ಹುಳಿ ರುಚಿನೂ ಬಂದುಬಿಡತ್ತೆ. ಅದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಆವಾಗ ನಿಂಬೆಹಣ್ಣಿನ ಪರಿಮಳ, ಕಸೂರಿ ಮೇಥಿ ಪರಿಮಳ, ಕ್ಯಾಪ್ಸಿಕಮ್ ಪರಿಮಳ, ಇದು ಮೂರು ಸೇರಿಕೊಂಡು ಒಂದು ವಿಶೇಷವಾದ ಒಂದು ರುಚಿ ಬರುತ್ತೆ. ಈ ರೀತಿ ಚಿತ್ರಾನ್ನ ಮಾಡಿ ನೋಡಿ. ಇಷ್ಟ ಇಲ್ಲದವರು ಕೂಡ ಚಿತ್ರಾನ್ನ ತಿಂತಾರೆ. ಇಲ್ಲಾಂದ್ರೆ ಸಾಮಾನ್ಯವಾಗಿ ಚಿತ್ರಾನ್ನ ಎಲ್ಲರೂ ಇಷ್ಟಪಡಲ್ಲ, ಕೆಲವ್ರಿಗೆ ಮಾತ್ರ ಇಷ್ಟ ಇರುತ್ತೆ, ಹೆಚ್ಚಿನವ್ರಿಗೂ ಅಷ್ಟು ಇಷ್ಟ ಆಗಲ್ಲ ಅಂತ ಅನಿಸುತ್ತೆ. ನಮ್ಮಲ್ಲೆಲ್ಲ ಅಷ್ಟು ಪ್ರೀತಿ ಇಲ್ಲ. ಇದನ್ನು ಮಾಡಿದರೆ ಚೆನ್ನಾಗಿ ತಿಂತಾರೆ ಎಲ್ಲರೂ. ಆದ್ದರಿಂದ ಈ ಥರ ಮಾಡಿ ನೋಡಿ ನೀವು, ನಿಮಗೂ ಇಷ್ಟ ಆಗುತ್ತೆ, ನಿಮ್ಮ ಮನೆಯವ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಆದ್ದರಿಂದ ಹೆಂಗಾಯಿತು ಅಂತ, ಹೆಂಗೆ ಅನ್ನಿಸುತ್ತೆ ಅಂತ, ನಿಮಗೆ ರುಚಿ ಏನು ಅನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.